ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ದೇವಿಯ ಕೂಷ್ಮಾಂಡ ದೇವಿಯ ಅವತಾರ ಕುರಿತಾಗಿ ನಾವೊಂದಿಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಸಾಮಾನ್ಯ ತತ್ವದಿಂದ ಪರಿಪೂರ್ಣ ತತ್ವದ ಕಡೆಗೆ ದೇವಿಯ ಪ್ರಯಾಣ ಸಾಗ್ತಾ ಇದೆ. ಅಂದರೆ ದೇವಿ ಒಂದು ಸಾಮಾನ್ಯ ನಗುವಿನಿಂದ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾಳೆ. ಕಾಳಿ, ಸರಸ್ವತಿ, ಲಕ್ಷ್ಮಿ, ಬ್ರಹ್ಮ, ವಿಷ್ಣು, ಮಹೇಶ್ವರರಂತಹ ದೇವತೆಗಳನ್ನು ಆಕೆ ಚೈತನ್ಯ ಶಕ್ತಿಯಿಂದ ಸೃಷ್ಟಿ ಮಾಡ್ತಾಳೆ. ಕೂಷ್ಮಾಂಡ ಅಂದರೆ ಕುಷ್ಮ ಅಂದರೆ ಒಂದು ಚಿಕ್ಕ ಶಕ್ತಿಯಿಂದ ಬ್ರಹ್ಮಾಂಡವನ್ನೇ ಸೃಷ್ಟಿಸುವಂಥದ್ದು. ಅಂದರೆ ಆ ಅಂಡದಲ್ಲಿ ಬ್ರಹ್ಮಾಂಡವನ್ನೇ ತನ್ನ ಗರ್ಭದಲ್ಲಿ ಇಟ್ಕೊಂಡಿದ್ದಾಳೆ ಆಕೆ. ಈ ಒಂದು ಕೂಷ್ಮಾಂಡ ದೇವಿ ಯಾವುದಕ್ಕೆ ಪ್ರತೀಕಪ್ಪ ಅಂದರೆ ಅನಾಹತ ಚಕ್ರಕ್ಕೆ, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಕ್ರ ಇದು ಅನಾಹತ ಚಕ್ರ. ಅಂದರೆ ಇದರ ಬೀಜಾಕ್ಷರ ಎಂ ಅಂತಕ್ಕಂಥ ಬೀಜಾಕ್ಷರವನ್ನು ಉಚ್ಚಾರಣೆ ಮಾಡ್ತೀವಿ. ಅಂದರೆ ಒಂದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ, ಅಂದರೆ ಲೇನಾ ದೇನಾ ಅಂತೇಳಿ ಕರಿತೀವಲ್ಲ, ಅದಕ್ಕೆ ಇದು ಪ್ರತೀಕ ಅಂತೇಳಿ ಹೇಳ್ತೀವಿ. ಅಂದರೆ ಇದನ್ನೇ ನಾವು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ನಾವು ನೋಡೋದಾದರೆ ಸ್ನೇಹಿತರೆ, ಈ ಒಂದು ಸನಾತನ ಧರ್ಮ ಎಂಬುದು ಈ ಪ್ರಪಂಚದಲ್ಲಿ ಜ್ಞಾನಿಗಳು, ಎಷ್ಟೋ ಜನ ಜ್ಞಾನಿಗಳು ಬಂದು ಹೋಗಿದ್ದಾರೆ. ಆ ಜ್ಞಾನಿಗಳ ಬಗ್ಗೆ ತಿಳಿಬೇಕು ಅಂದರೆ, ಋಷಿಮುನಿಗಳ ಬಗ್ಗೆ ತಿಳಿಬೇಕು ಅಂದರೆ, ಪೂಜೆ ಪುನಸ್ಕಾರ ಬಗ್ಗೆ ತಿಳಿಬೇಕು ಅಂದರೆ ಆ ತಾಯಿ ಅಂಥ ಜ್ಞಾನಿಗಳನ್ನು ಈ ಭೂಮಿ ಮೇಲೆ ಕೊಟ್ಟಿರೋದ್ರಿಂದ ತಾನೇ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಅಂದರೆ ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮವನ್ನು ಕೊಟ್ಟರೆ ತಾನೇ, ಆ ಪ್ರಪಂಚಕ್ಕೆ ಕೊಟ್ಟರೆ ತಾನೇ ಅದರಿಂದ ನಾವೇನಾದರೂ ತಿಳಿಯೋಕ್ಕೆ ಸಾಧ್ಯ. ಹಾಗಾದರೆ ನೀವೇ ಹೇಳಿ, ಆ ಜಗನ್ಮಾತೆ, ನನ್ನ ಜಗನ್ಮಾತೆ ಯಾರಪ್ಪ ಅಂದರೆ ನನಗೆ ಜನ್ಮ ಕೊಟ್ಟ ಅಂತ ತಾಯಿನೇ. ಆದರೆ ಆ ತಾಯಿಯನ್ನು ನಾವು ಯಾವ ಥರ ನೋಡ್ತಾ ಇದ್ದೀವಿ? What ever she, ಅವಳು ಯಾವ ಥರನೇ ಇರ್ಬೋದು, ಆ ತಾಯಿಯನ್ನು ನಾನು ನೋಡ್ತಕ್ಕಂಥ ರೀತಿ ಯಾವ ಥರ ಇದೆ ಅನ್ನೋದಿಲ್ಲಿ ಪ್ರಶ್ನೆ. ಯಾಕೆಂದರೆ ಒಂದು ಗುರುವನ್ನು ನಾನು ದರ್ಶನ ಮಾಡಬೇಕು, ಒಂದು ಗುರುವಿನ ದರ್ಶನ ಮಾಡಬೇಕು, ಒಂದು ಗುರುವಿನ ಸೇವೆಯನ್ನು ಮಾಡಬೇಕು ಅಂದರೆ ಆ ತಾಯಿ ನನಗೆ ಜನ್ಮ ಕೊಟ್ಟಿರೋದ್ರಿಂದ ತಾನೇ ಆ ಗುರುವಿನ ಕಡೆ ನಾನು ಹೋಗಲಿಕ್ಕೆ ಸಾಧ್ಯ. ಆ ತಾಯಿ ನನಗೆ ಜನ್ಮ ಕೊಟ್ಟಿಲ್ಲ ಅಂದರೆ ಆ ಪ್ರಪಂಚ ನಡೀತಾ ಇರೋದೇ ಆ ಅಮ್ಮನಿಂದ, ಅಂದರೆ ಆ ತಾಯಿಯಿಂದ, ಆ ಶಕ್ತಿಯಿಂದ. ಆ ಶಕ್ತಿ ಇಲ್ಲ ಅಂದರೆ ಪ್ರಪಂಚ ಇಲ್ಲ. ಒಂದು ಬೀಜವನ್ನು ಈಗ ಮಣ್ಣಿನಲ್ಲಿ ಹಾಕ್ತೀವಿ ಅಂದ್ಕೊಳ್ಳಿ, ಭೂಮಿಯಲ್ಲಿ ಹಾಕ್ತೀವಿ, ಅದು ಹೇಗೆ ಬೆಳೆಯುತ್ತೆ ಅಂತ ಗೊತ್ತಿಲ್ಲ, ಆ ಪ್ರೋಸೆಸ್ ಯಾವ ಥರ ನಡೆಯುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅಂದರೆ ಅದು ಆ ಒಂದು ಸ್ವೀಕಾರ ಮಾಡುತ್ತೆ ಆ ಬೀಜವನ್ನು ಮಣ್ಣು. ಅದೇ ರೀತಿ 9 ತಿಂಗಳು ತನ್ನ ಗರ್ಭದಲ್ಲಿ ಆ ಮಗುವನ್ನು ಇಟ್ಕೊಂಡು ನಂತರ ಪ್ರಪಂಚಕ್ಕೆ ಪರಿಚಯ ಮಾಡ್ತಾಳೆ ಆ ಮಗುವನ್ನು. ಅದಕ್ಕೆ ತಾಯಿಯನ್ನು ಮೊದಲ ಗುರು ಅಂತ ಹೇಳ್ತೀವಿ.
ಆದರೆ ನಾವೆಲ್ಲ ಆ ತಾಯಿಗೆ ಒಂದು ಕೃತಜ್ಞತಾ ಭಾವದಿಂದ ಇದ್ದೀವಾ ಅಂತ ನೋಡೋದೇ ಇಲ್ಲಿ ಪ್ರಶ್ನೆ. ಆ ಥರ ಇದ್ದಿದ್ದರೆ ಎಷ್ಟೋ ಜನ ತಾಯಂದರು ಇವತ್ತು ಆಶ್ರಮದಲ್ಲಿ ಇರ್ತಿರ್ಲಿಲ್ಲ ಸ್ನೇಹಿತರೆ. ಫಸ್ಟ್ ನಾವು ಮಾಡಬೇಕಾಗಿರೋದ ಕೆಲಸ, ನಮ್ಮ ಜನ್ಮ ಕೊಟ್ಟಂಥ ತಾಯಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಪೂಜನೀಯ ಭಾವದಿಂದ ನೋಡಬೇಕು, ಅವಳ ಸೇವೆಯನ್ನು ಮಾಡಬೇಕು. ನಂತರ ಆ ಪ್ರಕೃತಿ ಮಾತೆ ನಮಗೆ ಶ್ವಾಸವನ್ನು ಕೊಟ್ಟಿದೆ ಅಲ್ವಾ, ಆ ಭೂತಾಯಿ ನಮಗೆ ಜಾಗವನ್ನು ಕೊಟ್ಟಿದ್ದಾಳೆ. ಅವರಿಗೆ ನಾವು ಏನು ಕೊಡ್ತಾ ಇದ್ದೀವಿ ವಾಪಸ್ಸು, ಅದೇ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನಾವು ವಾಪಸ್ ಏನು ಕೊಡ್ತೀವಿ, ಅವರ ಸೇವೆಯನ್ನು ನಾವು ಯಾವ ಥರ ಮಾಡ್ತಾ ಇದ್ದೀವಿ ಅನ್ನೋದೇ ಇಲ್ಲಿ ಪ್ರಶ್ನೆ. ಅದಕ್ಕೆ ಸ್ನೇಹಿತರೆ, ಇವತ್ತು ಕ್ರಿಯೇಷನ್ಗೆ ಕೂಷ್ಮಾಂಡ ಅಂದರೆ ಒಂದು ಕ್ರಿಯೇಷನ್ಗೆ ಸಂಕೇತ. ಇಷ್ಟು ಈ ಮೂವರು ತಾಯರು ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ, ಜಾಗವನ್ನು ಕೊಟ್ಟಿದ್ದಾರೆ, ಶ್ವಾಸವನ್ನು ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತಾ ಭಾವದಿಂದ ಸೇವೆಯನ್ನು ಸಲ್ಲಿಸಿ ನಾವಿಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಜೀವನವನ್ನು ಜೀವಿಸೋದೇ ಈ ನವರಾತ್ರಿ ನಮಗೆ ತಿಳಿಸ್ಕೊಡುತ್ತೆ. ಒಂದೊಂದು ದೇವಿಯರ ಅವತಾರವಾಗಿ ಆಧ್ಯಾತ್ಮಿಕ ದೃಷ್ಟಿಕೋನ ನಮಗೆ ಏನು ತಿಳ್ಕೊಳ್ಳುತ್ತಪ್ಪ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಅಸುರಿ ಗುಣವನ್ನು ನಾಶ ಮಾಡಿ ಆ ಜಗನ್ಮಾತೆ ಶಕ್ತಿ, ನಮ್ಮಲ್ಲಿ ಆ ಶಕ್ತಿ ಇದೆ, ಅದು ಜಾಗೃತಿ ಆಗಬೇಕು ಅಂದರೆ ನಮಗೆ ಜನ್ಮ ಕೊಟ್ಟಂಥ ತಾಯಿಯನ್ನು ನಾವು ಯಾವ ರೀತಿ ನೋಡ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಅದನ್ನು ಬಿಟ್ಬಿಟ್ಟು ನಾನಿಲ್ಲಿ 3 ತಾಸು 4 ತಾಸು ಧ್ಯಾನ ಮಾಡ್ತೀನಿ, ಶಕ್ತಿ ಪಡ್ಕೋತೀನಿ ಅಂದರೆ ಅದು ಸಾಧ್ಯ ಇಲ್ಲ. ನಾನೇನಾದರೂ ಸಾಧನೆ ಮಾಡ್ತೀನಿ ಅಂದರೆ ಅದು ಸಾಧ್ಯವಿಲ್ಲ. ಆ ಜನ್ಮ ಕೊಟ್ಟ ತಾಯಿಯ ಆಶೀರ್ವಾದ ನಮಗೆ ಬೇಕು. ಅದಕ್ಕೆ ಎಲ್ಲರೂ ಆ ತಾಯಿಗೆ ಕೃತಜ್ಞತರಾಗಿರಿ. Thank you.